ನಾನು ಬಾರಿ ಬಾರಿ ಹೇಳ್ತಿರ್ತೇನೆ, ಉತ್ತರಾದಿ ಮಠ ಎಂದರೆ ಭೂಲೋಕದ ಪಾರಮೇಷ್ಠ ಇದು. ಉತ್ತರಾದಿ ಮಠದ ಪೀಠ ಎಂದರೆ ಭೂಲೋಕದ ಪಾರಮೇಷ್ಠ ಇದು. ಹಾಗಾಗಿ ಬ್ರಹ್ಮದೇವರು ಹಂಸನಾಮಕ ಪರಮಾತ್ಮನಿಂದ ಅಧಿಷ್ಠಿತವಾಗಿರುವಂತಹ ಈ ಪೀಠ, ಶ್ರೀಮದ್ ಬ್ರಹ್ಮದೇವರು ಇದನ್ನು ಪ್ರವರ್ತನ ಮಾಡಿದರು. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಈ ಪೀಠದಲ್ಲಿ ವಿರಾಜಮಾನರಾಗಿರುವಂತಹ ಅಚ್ಯುತ ಪ್ರೇಕ್ಷರಿಂದ ತಾವು ಸನ್ಯಾಸವನ್ನು ಪಡೆಯಬೇಕು ಅಂತ ಹಂಬಲಿಸಿ ಗುರೋರು ಅನ್ವೇಷಣವನ್ ಜಗದ್ಗುರು, ಅನ್ವೇಷಣವನ್ ಜಗದ್ಗುರು. ಏನ್ ಬೇಕಾಗಿತ್ತವರಿಗೆ? ಏನ್ ಬೇಕಾಗಿತ್ತವರಿಗೆ? ಶಾಲಿಗ್ರಾಮ ಇಟ್ಕೊಂಡು ಅನಂತೇಶ್ವರನನ್ನು ಕೂಡಿಸಿ ಅವನ ಎದುರಲ್ಲೇನೆ ತಾವೇ ಸನ್ಯಾಸವನ್ನು ಸ್ವೀಕಾರ ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ ಶ್ರೀಮದಾಚಾರ್ಯರಿಗೆ. ಏನಗತ್ಯವಿತ್ತವರಿಗೆ? ಗುರೋಕ್ಕಿಲನ್ವೇಷಣವನ್ ಜಗದ್ಗುರು, ಸ್ವಯಂನಲ್ಲಿ ಜಗದ್ಗುರು ಅಂತ ಶಬ್ದವನ್ನು ಹೇಳಿ ಹೇಳ್ತಾರೆ. ಬ್ರಹ್ಮದೇವರ ಸ್ಥಾನಕ್ಕೆ ಬರುವಂತಹ ಮಹಾನುಭಾವರು ಅಷ್ಟಾದರೂ ಕೂಡ ಗುರೋಕ್ಕಿಲನ್ವೇಷಣವನ್ ಜಗದ್ಗುರುಸ್ತದಾ ಜಗಾಮ ಕೆಲ ಲೋಕ ಶಿಕ್ಷಕ. ಶ್ರೀಮದಾಚಾರ್ಯರು ಆ ಉತ್ತರಾದಿ ಮಠದಲ್ಲಿ ಯಾಕೆ ಹಂಸನಾಮಕ ಪರಮಾತ್ಮನಿಂದ ಪ್ರವರ್ತಿತವಾಗಿರುವಂತಹದ್ದು, ಹಂಸನಾಮಕ ಪರಮಾತ್ಮ ಅವರಲ್ಲಿದ್ದು, ಅಚ್ಯುತ ಪ್ರೇಕ್ಷರಲ್ಲಿದ್ದು ಶ್ರೀಮದಾಚಾರ್ಯರಿಗೆ ಆಶ್ರಮವನ್ನು ಕೊಡ್ತಾನೆ ಎನ್ನುವ ಅನುಸಂಧಾನದಿಂದ ಶ್ರೀಮದಾಚಾರ್ಯರು ಅವರಲ್ಲಿ ಸನ್ಯಾಸವನ್ನು ಸ್ವೀಕಾರ ಮಾಡ್ತಾರೆ. ಅಂಥ ಪೀಠ ಇದು. ಹಾಗಾಗಿ ಹುಡುಗಾಟ ಅಲ್ಲ ಇದು, ತಮಾಷೆಯಾದದ್ದಲ್ಲ, ಯಾವ ಶಾಟಿಯನ್ನು ಉಟ್ಟಂತಹ ವ್ಯಕ್ತಿ ಅಲ್ಲ, ಬಣ್ಣ ಬದಲಾಯಿಸಿಕೊಂಡು ಓಡಾಡುವಂತಹ ವ್ಯಕ್ತಿ ಅಲ್ಲ, ಅಷ್ಟನ್ನೇ ತಿಳಿಬೇಡಿ. ಇಂಥ ದೊಡ್ಡ ಗಾದಿ, ಇಂಥ ದೊಡ್ಡ ಪೀಠ, ಇಂಥ ದೊಡ್ಡ ಅಧಿಷ್ಠಾನ, ಆ ಅಧಿಷ್ಠಾನದಲ್ಲಿ ಅಧಿಷ್ಠಿತರಾಗಿರತಕ್ಕಂಥವರು. ಹಾಗಾಗಿ ಇದು ಪಾರಮೇಷ್ಠ ಪದ ಅಂತೆ ನಾವು ಇದನ್ನು ಭಾವಿಸಬೇಕು. ಅಂಥ ಶ್ರೇಷ್ಠವಾದ ಸ್ಥಾನದಲ್ಲಿ ವಿರಾಜಮಾನರಾಗಿ ಮಹಾಯೋಗ್ಯತಾ ಸಂಪನ್ನರಾಗಿ ಸ್ವಯಂ ಆ ಯೋಗ್ಯತೆ ಇದ್ದದ್ದಕ್ಕಾಗಿ ಎಲ್ಲ ನಿಯಮಗಳನ್ನು ಆಚೆ ಈಚೆ ಸ್ವಲ್ಪ ಬದಲಾವಣೆ ಮಾಡಿ ಸಾಮಾನ್ಯವಾಗಿ ವಿವಾಹಿತರಾದವರಿಗೇನೇ ಆಶ್ರಮವನ್ನು ಕೊಡುವಂತಹ ನಮ್ಮ ವಾಡಿಕೆ ಇದ್ದರೂ ಕೂಡ ಅದನ್ನು ಸ್ವಲ್ಪ ಸಂಕೋಚ ಮಾಡಿ ರಘುತ್ತಮ ತೀರ್ಥರಂತೆ ಸತ್ಯಾತ್ಮ ತೀರ್ಥರನ್ನ ಸರ್ವಜ್ಞಾಚಾರ್ಯರನ್ನೇ ಕೈ ಚಾಚಿ ಕರೆದು ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಆಶ್ರಮವನ್ನು ಕೊಟ್ಟರು. ಇವತ್ತಿನ ಅನೇಕ ಜನರಿಗೆ ಸ್ವಾಮಿಗಳ ಪರಿಚಯ ಇಲ್ಲ, ಹಾಗಾಗಿ ನಾನು ಹೆಚ್ಚು ಈಗ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆದರೆ ಸ್ವಾಮಿಗಳ ಜ್ಞಾನ, ಸ್ವಾಮಿಗಳ ಭಕ್ತಿ, ಸ್ವಾಮಿಗಳ ವೈರಾಗ್ಯ, ಸ್ವಾಮಿಗಳ ಧರ್ಮನಿಷ್ಠೆ, ಸ್ವಾಮಿಗಳ ಶಾಂತ್ಯಾದಿ ಗುಣಗಳು, ಅವುಗಳನ್ನೆಲ್ಲ ನೋಡಿ, ಅವುಗಳನ್ನೆಲ್ಲವನ್ನು ನೋಡಿ ಮಹಾಸ್ವಾಮಿಗಳವರು ಗುರುಗಳು ಅವರಿಗೆ ದೀಕ್ಷೆಯನ್ನು ಕೊಟ್ಟು ಪೀಠವನ್ನು ಕೊಟ್ಟು ಅನುಗ್ರಹವನ್ನು ಮಾಡಿದ್ದಾರೆ. ಇವತ್ತಿಗೆ 29 ಚಾತುರ್ಮಾಸ್ಯಗಳು ಕಳೀತಾ ಇದೆ. 28 ಚಾತುರ್ಮಾಸ್ಯ ಮುಗಿದಿದೆ. 29ನೆಯ ಚಾತುರ್ಮಾಸ್ಯವನ್ನು ಮಹಾಸ್ವಾಮಿಗಳು ನಮ್ಮ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಭೂಮಿಯಲ್ಲಿ, ನಮ್ಮ ನೆಲದಲ್ಲಿ ಮಹಾಸ್ವಾಮಿಗಳವರು ಸ್ವೀಕಾರ ಮಾಡ್ತಾ ಇದ್ದಾರೆ. ಸ್ವಾಮಿಗಳ ವಿಚಿತ್ರವಾದದ್ದು, ಯಾವಾಗ ಸ್ವಾಮಿಗಳು ಹುಟ್ಟಿದರೋ, ನಿನ್ನೆ ಮಧ್ವಾಚಾರ್ಯರು ಹೇಳಿದರು, ಅವರು ಯಾವಾಗ 73ನೇ ಇಸ್ವಿಯಲ್ಲಿ ಹುಟ್ಟಿದರೋ, ಹುಟ್ಟಿ 3 ತಿಂಗಳಕ್ಕೆ 4 ತಿಂಗಳಿಗೆ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಚಾತುರ್ಮಾಸ್ಯ ಮಾಡಿದರು. ಆಗ ಕಟ್ಟಡವಾಯಿತು, ಆಗ ಕಟ್ಟಡವಾಯಿತು, ಆಗ ಸ್ವಾಮಿಗಳು ಚಾತುರ್ಮಾಸ್ಯ ಮಾಡಿದರು. ಈ ಕಟ್ಟಡವಾಯಿತು, ಆಗಲೂ ಮತ್ತೆ ಸ್ವಾಮಿಗಳು ಚಾತುರ್ಮಾಸ್ಯ ಮಾಡಿದರು. ಹಿಂದಿನ ಕಟ್ಟಡವಾಯಿತು, ಆಗಲೂ ಈಗ ಮತ್ತೆ ಸ್ವಾಮಿಗಳು ಚಾತುರ್ಮಾಸ್ಯವನ್ನು ಮಾಡ್ತಾ ಇದ್ರು. ಇದು ಕೇವಲ ಯೋಗಾಯೋಗ, ನಾವು ಮಾಡಿಕೊಂಡದ್ದಲ್ಲ ಈ ಸಂಕಲ್ಪ. ಗುರುಗಳ, ದೇವರ, ಭಗವಂತನ ಸಂಕಲ್ಪ. ಸಂಕಲ್ಪಕ್ಕನುಗುಣವಾಗಿ ಎಷ್ಟು ಬಾರಿ ನೀವು ಕಟ್ಟ ಕಟ್ತೀರೋ ಅಷ್ಟಕ್ಕೆ ಅಷ್ಟು ಸಲ ನಾನು ಚಾತುರ್ಮಾಸ್ಯಕ್ಕೆ ಬರ್ತೇನೆ ಅಂತ ಸ್ವಾಮಿಗಳು ಬಂದಿದ್ದಾರೆ. ಹಾಗೆ ಅನುಗ್ರಹವನ್ನ ಸತ್ಯಪ್ರಮೋದ ತೀರ್ಥರು ಮಾಡಿದ್ದಾರೆ, ಸತ್ಯಾತ್ಮ ತೀರ್ಥರು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿರುವಂತಹ ಸ್ವಾಮಿಗಳ ಮಹಿಮೆಯನ್ನು ನೀವೆಲ್ಲ ಕೇಳಿದ್ದೀರಿ, ಬೇಕಾದಷ್ಟು ಬಾರಿ ಕೇಳಿದ್ದೀರಿ. ಈಗಿನ ಕಾಲಕ್ಕೆ ಬೇಕಾದಷ್ಟು ಗೊತ್ತಿದೆ. ಆದರೂ ಅನೇಕ ವಿಷಯವನ್ನು ಹೇಳಬೇಕಾದದ್ದು ವಿದ್ವಾಂಸರುಗಳು ಕಾಲಕಾಲಕ್ಕೆ ಆಗಾಗ ಹೇಳುವವರಿದ್ದಾರೆ. ಅಂತಹ ಮಹಾಗುರುಗಳು ಒಂದೇ ಮಾತು, ನಾನು ಇಷ್ಟೆಲ್ಲ ಯಾಕೆ ಮಾತು ಹೇಳ್ತಾ ಇದ್ದೇನೆ ಅಂತಂದರೆ, ಪುನಃ ಪುನಃ ನಾನು ಈ ಮಾತನ್ನು ಮತ್ತೆ ಮತ್ತೆ ಹೇಳುವಂತಹದ್ದು, ಹಂಸನಾಮಕ ಪರಮಾತ್ಮನನ್ನು ಆರಂಭ ಮಾಡಿಕೊಂಡು ಶ್ರೀಮದಾಚಾರ್ಯ ಮಧ್ಯಮವಾದಂತಹ ಏನೊಂದು ಪರಂಪರೆ ಇದೆ, ಅದು ಸತ್ಯಪ್ರಮೋದಾಂತವಾಗಿರುವಂತಹ ಗುರು ಪರಂಪರೆಯ ಸಮಗ್ರ ಆ ಚೈತನ್ಯಗಳೇನಿವೆಯೋ ಆ ಎಲ್ಲ ಚೈತನ್ಯರ ಪರಿಪೂರ್ಣವಾದಂತಹ ಸನ್ನಿಧಾನ ಆಶೀರ್ವಾದ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರಲ್ಲಿದೆ. ಆ ಕಾರಣಕ್ಕಾಗಿ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಇಲ್ಲಿ ಚಾತುರ್ಮಾಸ್ಯವನ್ನು ಮಾಡ್ತಾ ಇದ್ದದ್ದು ನಮಗೆ ನಮ್ಮೆಲ್ಲರ ಮಹಾಭಾಗ್ಯ. ಸ್ವಾಮಿಗಳಿಗೆ ನಾವು ಅನುಮತಿಯನ್ನು ಕೊಡೋದು ಅಂದರೆ ತುಂಬ ಸಂಕೋಚವಾಗ್ತದೆ. ಅವರು ಸ್ವಾಮಿಗಳು ಅಂತೆಯೇ ಅವರಿಗೆ ಸ್ವಾಮಿ ಅಂತ ಕರೆಯೋದು. ಅಂತಹ ಸ್ವಾಮಿರಾಜರಿಗೆ ನಾವು ಅವರಿಗೆ ಅನುಮತಿಯನ್ನು ಕೊಡುವುದು ಕೇವಲ ಧರ್ಮಶಾಸ್ತ್ರದಲ್ಲಿ ಹೇಳಿದೆ ಅಂತನ್ನುವುದಕ್ಕಾಗಿ ಅನುಮತಿಯನ್ನು ಕೊಡ್ತಾ ಇದ್ದೇವೆ. ಅವರು ನಿರಂತರವಾಗಿ ಇಲ್ಲಿದ್ದು ಅಖಂಡವಾಗಿ ಅವರ ದರ್ಶನ, ಸ್ಪರ್ಶನ, ಆಲಾಪಗಳಿಂದ ರಾಮದೇವರ ದರ್ಶನವನ್ನು ಮಾಡಿಸ್ತಾರೆ, ವೇದವ್ಯಾಸ ದೇವರ ದರ್ಶನ, ತೀರ್ಥಪ್ರಸಾದಗಳು, ವಿಶೇಷವಾಗಿರುವ ಉಪನ್ಯಾಸಗಳು, ಪ್ರವಚನಗಳು, ಅವುಗಳನ್ನು ಕೇಳಿ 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 ಆ ಎಲ್ಲ ಸಿದ್ಧಾಂತವನ್ನು, ತತ್ವವನ್ನು ಮನಸ್ಸಿನಲ್ಲಿ ಮನದಟ್ಟು ಮಾಡಿಕೊಂಡು ಗುರುಗಳಲ್ಲಿ, ಭಗವಂತನಲ್ಲಿ ವಿಶಿಷ್ಟವಾದಂತಹ ಭಕ್ತಿಯನ್ನು ಪಡೆಯುವಂತೆ ನಮ್ಮನ್ನು ಸಿದ್ಧಪಡಿಸಬೇಕು ಎಂದಾಗಿ ಮಹಾಸ್ವಾಮಿಗಳವರಲ್ಲಿ ಅತ್ಯಂತ ಕೈಂಕರ್ಯ ಬುದ್ಧಿಯಿಂದ ಅತ್ಯಂತ ವಿನಮ್ರವಾಗಿ ಮಹಾಸ್ವಾಮಿಗಳಲ್ಲಿ ನಾವು ನೀವು ಎಲ್ಲರೂ ಸೇರಿ ಪ್ರಾರ್ಥನೆಯನ್ನು ಮಾಡೋಣ.